ಹಾಯ್ ಫ್ರೆಂಡ್, ಈಗ ಈ ಎರಡು ಸಾಲುಗಳ ವರ್ಗವನ್ನು ಅತ್ಯಂತ ಸರಳ ರೀತಿಯಿಂದ ಕಂಡುಹಿಡಿಯುವುದು. ಅಂದರೆ 51ರ ವರ್ಗ, 52ರ ವರ್ಗ, ಅಪ್ ಟು 59ರ ವರ್ಗ. ಇಲ್ಲಿ 15ರ ವರ್ಗ, 25ರ ವರ್ಗ, 35ರ ವರ್ಗ, ಅಪ್ ಟು 95ರ ವರ್ಗ. ಅಂದ್ರೆ ಇಲ್ಲಿ 10ರ ಸ್ಥಾನದಾಗ 5 ಇದೆ, ಇಲ್ಲಿ ಬಿಡಿ ಸ್ಥಾನದಾಗ 5. ಸಾಮಾನ್ಯವಾಗಿ ಬಿಡಿ ಸ್ಥಾನದಾಗ 5 ಇದ್ದದ್ದನ್ನ ಈಸಿಯಾಗಿ ಕಂಡುಹಿಡಿಯುವ ಟ್ರಿಕ್ ನಿಮ್ಗೆ ಗೊತ್ತದ. ಯಾವ ರೀತಿ ಅಂದ್ರೆ, ಈ ಬಿಡಿ ಸ್ಥಾನದಲ್ಲಿ ಇರ್ತಕ್ಕಂಥ ಅಂಕಿಯ ವರ್ಗವನ್ನು ಬರೆದುಕೊಳ್ಬೇಕು. ಐದು ಐದ್ಲೆ 25. ಇದು ಒಂದ್ ಇದ್ದದ್ದನ್ನ ಒಂದು ಹೆಚ್ಚಿಗೆ ಮಾಡ್ಕೊಂಡು ಎರಡಾಯ್ತು. ಆ ಎರಡಕ್ಕ ಒಂದ್ ಎರಡ್ಲೆ ಎರಡು. ಇದೇ ರೀತಿ ಐದು ಐದ್ಲೆ 25. ಎರಡು ಇದ್ದದ್ದನ್ನ ಒಂದು ಹೆಚ್ಚು ಮಾಡ್ಕೊಳ್ಳಿ, ಮೂರು. ಎರಡು ಮೂರ್ಲೆ ಆರು. ಅದೇ ರೀತಿ 25, ಇದು ಒಂದು ಹೆಚ್ಚಿಗೆ ಮಾಡ್ಕೊಳ್ಳಿ, ನಾಲ್ಕು. ಮೂರ್ ನಾಲ್ಕಲೆ 12. ಐದು ಐದ್ಲೆ 25. ಇದನ್ನು ಒಂದು ಹೆಚ್ಚಿಗೆ ಮಾಡ್ಕೊಂಡ್ರೆ ಐದಾಯ್ತು, ನಾಲ್ಕು ಐದ್ಲೆ 20. ಯಥಾ ಪ್ರಕಾರ ಮುಂದುವರಿಯುತ್ತೆ. 25 ಆರೈದ್ಲೆ 30, 25 ಆರು ಏಳೆ 42, 25 ಎಂಟೇಳೆ 56, 25 ಎಂಟೊಂಬತ್ತಲೆ 72, 25 ಒಂಬತ್ತು ಹತ್ತಲೆ 90. ಅಂದ್ರೆ ಈ ಸ್ಥಾನದ ಒಂದು ಹೆಚ್ಚಿಗೆ ಮಾಡ್ಕೊಂಡ್ರೆ ವರ್ಗಗಳು ಸಿಗ್ತಾವ. ಆದ್ರೆ ಇಲ್ಲಿ ವಿಭಿನ್ನವಾಗಿ ಮಾಡಬೇಕು. ಮೊದಲ ಒಂದರ ವರ್ಗ ಬರ್ಕೋರಿ, ಎರಡು ಅಂಕಿಯಲ್ಲಿ ಬರ್ಕೋಬೇಕು. ಒಂದೊಂದೇ ಒಂದು. ಈ ಐದರ ವರ್ಗವನ್ನ ಐದೈದ್ಲೆ 25 ಮಾಡಿ ಇದನ್ನ ಇದಕ್ಕೆ ಸೇರಿಸ್ಬೇಕು, 26. ಅಂದ್ರೆ 26. ಇಲ್ಲಿ ಹಂಗೆ ಎರಡು ಎರಡ್ಲೆ ನಾಲ್ಕು, ಐದೈದ್ಲೆ 25, ಇದನ್ನ ಎರಡು ಸೇರಿಸ್ರಿ, 25, 26, 27. ಮೂರು ಮೂರ್ಲೆ ಒಂಬತ್ತು, 28. ನಾಲ್ಕು ನಾಲ್ಕಲೆ 16, 29. ಐದೈದ್ಲೆ 25, 30. ಆರಾರ್ಲೆ 36, 31. ಏಳು ಏಳೆ 49, 32. ಎಂಟೆಂಟ್ಲೆ 64, 33. ಒಂಬತ್ತೊಂಬತ್ತಲೆ 81, 34. ಅರ್ಥ ಆಗಲಿಲ್ಲ ಅಂದ್ರೆ ಯಾವ್ದಾರ ಒಂದು ಇನ್ನೊಂದು ಈ ಕಡೆ ತಗೊಂಡು ಇದನ್ನ ಬನ್ನಿ. 56 ವರ್ಗ ಕಂಡುಹಿಡ್ಬೇಕು. ಆರಾರ್ಲೆ ಎಷ್ಟು? 36. ಐದೈದ್ಲೆ 25ಕ್ಕ ಆರನ್ನು ಸೇರಿಸಿ ಎಷ್ಟು? 31 ಆಗತ್ತೆ. ಈ 31ನ್ನ ಇಲ್ಲಿ ಇಡಬೇಕು. ಈ ರೀತಿ ಎರಡೂ ಸಾಲುಗಳ ವರ್ಗವನ್ನ ಅತ್ಯಂತ ಈಜಿ ರೂಪದಲ್ಲಿ ನಾವು ಕಂಡುಹಿಡಿಬಹುದು. ಧನ್ಯವಾದಗಳು.